ಚಿಕ್ಕಬಳ್ಳಾಪುರ ನಂದಿಗಿರಿಧಾಮದಲ್ಲಿ ಸಚಿವ ಸಂಪುಟ ಸಭೆ. ದೇವನಹಳ್ಳಿಯಲ್ಲಿ ಬಿಗಿ ಭದ್ರತೆ. ಬೆಂಗಳೂರಿನಿಂದ ದೇವನಹಳ್ಳಿ ಮಾರ್ಗವಾಗಿ ಚಿಕ್ಕಬಳ್ಳಾಪುರ ತಲುಪಲಿರುವ ಸಿಎಂ ಸಿದ್ದರಾಮಯ್ಯ. ಸಿಎಂ ಮತ್ತು ಡಿಸಿಎಂನ ಸ್ವಾಗತಿಸಲು ದೇವನಹಳ್ಳಿ ಕಾಂಗ್ರೆಸ್ ನಾಯಕರಿಂದ ತಯಾರಿ. ದಾರಿಯುದ್ದಕ್ಕೂ ಪೊಲೀಸರಿಂದ ಸರ್ಪಗಾವಲು ಕಟ್ಟೆಚ್ಚರ. ದೇವನಹಳ್ಳಿ ಬೈಪಾಸ್ನಲ್ಲಿರುವ ಶ್ರೀನಿಧಿ ವೈಭವ್ ಹೋಟೆಲ್ ಬಳಿ ಕಾರ್ಯಕರ್ತರ ದಂಡು. ಮತ್ತೆ ಮುನ್ನೆಲೆಗೆ ಬಂದ ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎಂಬ ಘೋಷಣೆ. ದೇವನಹಳ್ಳಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಡಿಕೆ ಶಿವಕುಮಾರ್ ರವರ ಭರ್ಜರಿ ಸ್ವಾಗತ. ದೇವನಹಳ್ಳಿ ಬೈಪಾಸ್ ಬಳಿ ಇರುವ ಶ್ರೀನಿಧಿ ವೈಭವ್ ಹೋಟೆಲ್ ಬಳಿ ಜಯಘೋಷಣೆ. ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರಿಗೆ ಜೈ ಎಂದ ಕೈ ಕಾರ್ಯಕರ್ತರು. ಚಿಕ್ಕಬಳ್ಳಾಪುರ ಸಚಿವ ಸಂಪುಟ ಸಭೆಗೆ ಹೋಗುವ ವೇಳೆ ಜಯಘೋಷಣೆ. ಕೈ ಕಾರ್ಯಕರ್ತರ ಉತ್ಸಾಹ ಕಂಡು ಡಿಕೆಶಿ ಫುಲ್ ಖುಷ್. ನಗೆಯ ನಗೆ ಬೀರಿ ಚಿಕ್ಕಬಳ್ಳಾಪುರದ ಸಚಿವ ಸಂಪುಟ ಸಭೆಗೆ ತೆರಳಿದ ಡಿಕೆ ಶಿವಕುಮಾರ್.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.